ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಮೂರು ಟೇಲರ್ ಹೊಸವ ಮಾರಾಟಕ್ಕಿವೆ. ಅದ್ರ ಪೇಪರ್ಸ್ ಅದಾವಿಲ್ಲೋ, ಪಾರ್ಟ್ ಅದಾವಿಲ್ಲೋ, ಟೈರ್ ಓಕೆ ಅದಾವಿಲ್ಲೋ, ಆಮೇಲೆ ಲೊಕೇಶನ, ಫೋನ್ ನಂಬರ, ರೇಟ ಎಲ್ಲ ಮಾಹಿತಿ ಇದ ವಿಡಿಯೋದಾಗ ತಿಳಿಸ್ಕೊಡಾಕ ಸ್ನೇಹಿತರೆ ಪ್ರಯತ್ನ ಮಾಡ್ತೀನಿ. ನಮ್ಮದೊಂದು ರಿಕ್ವೆಸ್ಟ್ ಏನಪ್ಪ ಅಂದ್ರೆ, ನಮ್ಮ ವಿಡಿಯೋ ನೀವು ಯಾರು ಯೂಟ್ಯೂಬ್ನ್ಯಾಗ ನೋಡ್ತಾ ಇದ್ರೆ ಇದೇ ವಿಡಿಯೋ ಪೂರ್ತಿ ನೋಡಿರಿ. ವಿಡಿಯೋ ಸ್ಕಿಪ್ ಮಾಡಿ ವಿಡಿಯೋ ನೋಡಿದ್ರೆ ವಿಡಿಯೋದಲ್ಲಿ ಏನೂ ಅರ್ಥ ಆಗಂಗಿಲ್ಲ. ಹಂಗೇನು ವಿಡಿಯೋ ನೋಡ್ತಾ ನೋಡ್ತಾ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ ಮತ್ತು ಈ ವಿಡಿಯೋ ಶೇರ್ ಮಾಡಿರಿ. ಇದೇ ವಿಡಿಯೋದಾಗ ಡೌಟ್ ಅನ್ಸಿದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮಗೆ ತಿಳ್ಸೋಕೆ ಪ್ರಯತ್ನ ಮಾಡ್ತೀವಿ. ಆಮೇಲೆ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋಬೋದು. ಬನ್ನಿ ಸ್ನೇಹಿತರೆ, ವಿಡಿಯೋ ಆದ್ರೆ ಶುರು ಮಾಡೋಣ. ಸ್ನೇಹಿತರೆ, ಇವ ಟೇಲರ ಹೊಸ ಅದಾವು, ಪೇಪರ್ಸು ಓಕೆ ಅದಾವು, ಆಮೇಲೆ ಪಾಟ ಬಿದಾವು, ಹೊಸ ಟೈರ್ ಅದಾವು. ಕಡಿಮೆ ರೇಟ್ನ್ಯಾಗ ಹೊಸ ಟ್ರಾಲಿ ಯಾರೇ ಖರೀದಿ ಮಾಡ್ಕೊಳ್ಳೋದ್ರ ಈ ಟ್ರಾಲಿ ಖರೀದಿ ಮಾಡ್ಕೋಬೋದು. ಹೆಚ್ಚಿನ ಮಾಹಿತಿಗಾಗಿ ಫೋನ್ ನಂಬರ್ ಹಾಕಿರ್ತೀವಿ. ಲೊಕೇಶನ್ ನರಗುಂದ ಅಂತ ಹೇಳ್ಯಾರ. ತೊಗೊಳೋದ್ರ ಅಲ್ಲೇ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ. ಫೋನ್ಯಾಗ ಫೋಟೋ ಮತ್ತು ವಿಡಿಯೋ ನೋಡಿ ಯಾವುದೇ ರೀತಿ ವ್ಯವಹಾರ ಮಾಡಬೇಡ್ರಿ. ಆ ವ್ಯವಹಾರದಾಗ ಸಾಕಷ್ಟು ಮೋಸ ಆಗತೈತಿ. ಪ್ರತಿಯೊಂದು ವಿಡಿಯೋದಾಗ ಹೇಳ್ತಾ ಬಂದಿದ್ದೇನೆ ಸ್ನೇಹಿತರೆ, ಹುಷಾರಾಗಿ ಖರೀದಿ ಮಾಡ್ಕೊಳ್ರಿ. ನಿಮಗೆ ಹಳೆಯ ಟ್ರಾಲಿಗಳ ಅಥವಾ ಹೊಸ ಟ್ರಾಲಿಗಳ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ವಿಡಿಯೋ ಮಾಡಿ ಹಾಕ್ತೀವಿ. ನಿಮ್ಮ ಹಳೆ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಸ್ನೇಹಿತರೆ ಮಾರಾಟ ಮಾಡ್ಬೋದು. ಇವತ್ತರದ ರೇಟ್ ಸ್ನೇಹಿತರೆ ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕ್ಕವ. ಇಷ್ಟ ಆಗಿರೋ ಟ್ರಾಲಿಗಳನ್ನು ಖರೀದಿ ಮಾಡ್ಕೋಬೋದು. ಮತ್ತು ಅಮೌಂಟ್ ಭಾಳ ಆಕೈತಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. ಹುಷಾರಾಗಿ ನರ್ಗುಂದಕ್ಕೆ ಹೋಗಿ ಟ್ರಾಲಿ ನೋಡಿ ಖರೀದಿ ಮಾಡ್ಕೊಳ್ರಿ. ಟ್ರಾಲಿ ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.